ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಅಂತಿಮ ಬಿ.ಎ. ಇತಿಹಾಸ ಕೋರ್ಸ್ 5ರಲ್ಲಿರುವಂತಹ ಮುಖ್ಯವಾದ ಪ್ರಶ್ನೆಗಳನ್ನು ನೋಡ್ತಾ ಹೋಗುವ. ಇದು ಏಷ್ಯಾದಲ್ಲಿ ವಸಾಹತುಶಾಹಿತ್ವ ಮತ್ತು ರಾಷ್ಟ್ರೀಯತೆ ಕೋರ್ಸ್ 5. ತುಂಬಾ ಮುಖ್ಯವಾಗಿರುವ ಪ್ರಶ್ನೆಗಳನ್ನು ಇವತ್ತೇ ಗುರುತನ್ನು ಹಾಕ್ಕೊಳ್ಳಿ. ಯಾರಿಗೆಲ್ಲ ಈಗಾಗಲೇ ಪುಸ್ತಕಗಳು ಬಂದಿದೆಯೋ ಅಥವಾ ಸಿಕ್ಕಿದೆಯೋ ಅವರು ಪುಸ್ತಕಗಳು ಬಂದಿದ್ದವರು ಹೋಗಿ ತಗೊಂಡು ಬನ್ನಿ. ಪುಸ್ತಕಗಳು ಸಿಗಲಿಲ್ಲ ಅಂತ ಅಂದವರು ಒಂದು ಪಾಯಿಂಟ್ಸ್ ಬುಕ್ಕಲ್ಲಿ ಇಂಪಾರ್ಟೆಂಟ್ ಪ್ರಶ್ನೆಗಳನ್ನು ಬರ್ಕೊಳ್ತಾ ಹೋಗಿ ಸ್ನೇಹಿತರೆ. ಇದು ತುಂಬಾ ಮುಖ್ಯವಾಗಿರುವಂಥದ್ದು. ಈ ರೀತಿಯಲ್ಲಿ ನೀವು ಓದ್ಕೊಂಡು ಹೋದರೆ ನಿಮಗೆ ಈ ಒಂದು ವಿಷಯ ಕಷ್ಟ ಅಂತ ಅನಿಸೋದಿಲ್ಲ. ಯಾವಾಗ ಪುಸ್ತಕದಲ್ಲಿರುವಂಥ ಎಲ್ಲ ವಿಷಯಗಳನ್ನು ಯಾವುದನ್ನು ಓದಬೇಕು ಯಾವುದನ್ನು ಬಿಡಬೇಕು ಅಂತ ನಮಗೆ ಗೊತ್ತಾಗೋದಿಲ್ಲ. ಅಂಥ ಸಂದರ್ಭದಲ್ಲಿ ಈ ರೀತಿಯಾಗಿ ಮುಖ್ಯವಾದ ಪ್ರಶ್ನೆಗಳನ್ನು ಬರ್ಕೊಂಡ್ರೆ ನಮಗೆ ಪರೀಕ್ಷೆ ಸಮಯದಲ್ಲಿ ತುಂಬಾ ಸುಲಭ ಅಂತ ಅನಿಸ್ತದೆ, ಹಾಗೆಯೇ ಸುಲಭ ಕೂಡ ಆಗ್ತದೆ. ಈ ರೀತಿಯಾಗಿ ಇಂಪಾರ್ಟೆಂಟ್ ಪ್ರಶ್ನೆಗಳು ಹಳೆಯ ಪ್ರಶ್ನೆ ಪತ್ರಿಕೆಗಳಲ್ಲಿ ಬಂದಿರುವುದನ್ನು ನಾನು ಗುರುತನ್ನು ಹಾಕ್ಕೊಂಡಿರುವಂಥದ್ದು. ಈಗ ಮೊದಲಿಗೆ ಬ್ಲಾಕ್ 1ರಲ್ಲಿ ಭಾರತದ್ದು ವಿಕ್ಟೋರಿಯಾ ರಾಣಿಯ ಘೋಷಣೆಗಳನ್ನು ತಿಳಿಸಿ ಅಂತ 5 ಮಾರ್ಕಿಗೆ ಕೇಳಿದ್ದಾರೆ. ರಾಷ್ಟ್ರೀಯತೆಯ ಬೆಳವಣಿಗೆಯ ಕಾರಣಗಳನ್ನು 15 ಅಂಕಕ್ಕೆ ಕೇಳಿದ್ದಾರೆ. ಘಟಕ 3ರಲ್ಲಿ ತೀವ್ರಗಾಮಿತ್ವದ ಬೆಳವಣಿಗೆ ಬಾಲಗಂಗಾಧರ್ ತಿಲಕರವರ ಪಾತ್ರವನ್ನು 15 ಅಂಕಕ್ಕೆ ಕೇಳಿದ್ದಾರೆ. ಜಲಿಯನ್ ವಾಲ್ಬಾಗ್ ದುರಂತ 10 ಅಂಕಕ್ಕೆ ಕೇಳಿದ್ದಾರೆ. ಇನ್ನು ಅಸಹಕಾರ 10 ಅಂಕಕ್ಕೆ, ಆಂದೋಲನ ಕಾನೂನು ಭಂಗ ಚಳುವಳಿಯನ್ನು 15 ಅಂಕಕ್ಕೆ ಕೇಳಿದ್ದಾರೆ. ಹಿಂದುಳಿದ ವರ್ಗಗಳ ಚಳುವಳಿಯಲ್ಲಿ ಪೆರಿಯಾರುರವರ ಬಗ್ಗೆ ಕೂಡ ಕೇಳಿದ್ದಾರೆ. ಅವರ ಪಾತ್ರ, ಪೆರಿಯಾರ್ನವರ ಪಾತ್ರ ಮತ್ತು ಬಿ.ಆರ್. ಅಂಬೇಡ್ಕರ್ ಅವರ ಪಾತ್ರವನ್ನು ಕೂಡ 10 ಮಾರ್ಕಿಗೆ ಕೇಳಿದ್ದಾರೆ. ಇನ್ನು ಒಡೆದು ಆಳುವ ನೀತಿ, ಮುಸ್ಲಿಂ ಲೀಗ್ ಮತ್ತು ಹಿಂದೂ ಮಹಾಸಭಾದ ಏಳಿಗೆ, ಅದು 15 ಅಂಕಕ್ಕೆ ಕೇಳಿರುವಂತಹ ಪ್ರಶ್ನೆ. ಬ್ಲಾಕ್ 2ರಲ್ಲಿ ನೋಡಿದರೆ ಬಾಕ್ಸರ್ ದಂಗೆ, ಡಾಕ್ಟರ್ ಸನ್ಯಾತ್ ಸೇನ್ ಅವರ ಪಾತ್ರವನ್ನು 15 ಅಂಕಕ್ಕೆ ಕೇಳಿದ್ದಾರೆ. 1911ರ ಕ್ರಾಂತಿಗೆ ಕಾರಣ ಪರಿಣಾಮಗಳನ್ನು 10 ಅಂಕಕ್ಕೆ ಕೇಳಿದ್ದಾರೆ. ಇದಾದ ನಂತರ ಚೀನಾ ಜಪಾನ್ ಯುದ್ಧದ ಕಾರಣ ಮತ್ತು ಪರಿಣಾಮಗಳು 15 ಅಂಕಕ್ಕೆ ಕೇಳಿರುವಂತಹ ಪ್ರಶ್ನೆ. ಅದಾದ ನಂತರ ರಾಷ್ಟ್ರೀಯವಾದಿಗಳು ಮತ್ತು ಕಮ್ಯುನಿಸ್ಟರ ಸಂಘರ್ಷಗಳನ್ನು 10 ಅಂಕಕ್ಕೆ ಕೇಳಿದ್ದಾರೆ. ಬ್ಲಾಕ್ 3 ಜಪಾನ್ನಲ್ಲಿ ಮಹಾಯುದ್ಧಗಳ, 2 ಮಹಾಯುದ್ಧಗಳ ನಡುವಿನ ಜಪಾನನ್ನು 10 ಅಂಕಕ್ಕೆ ಕೇಳಿದ್ದಾರೆ. ಮಿತ್ರ ಪಕ್ಷಗಳ ಆಳ್ವಿಕೆ 10 ಅಂಕಕ್ಕೆ ಕೇಳಿರುವಂಥದ್ದು. ಇಂಡೋನೇಷ್ಯಾದಲ್ಲಿ ರಾಷ್ಟ್ರೀಯತೆಯ ಬೆಳವಣಿಗೆ ಡಾಕ್ಟರ್ ಸುಕರ್ನೋರವರ ಪಾತ್ರವನ್ನು ಕೇಳಿದ್ದಾರೆ 15 ಅಂಕಕ್ಕೆ ಮತ್ತು ಇಂಡೋನೇಷ್ಯಾದಲ್ಲಿ ರಾಷ್ಟ್ರೀಯತೆಯನ್ನು 10 ಅಂಕಕ್ಕೆ ಕೇಳಿದ್ದಾರೆ. ಹೋ ಚಿ ಮಿನ್ನವರ ಪಾತ್ರವನ್ನು 10 ಅಂಕಕ್ಕೆ ಕೇಳಿದ್ದಾರೆ. ಇನ್ನು ಘಟಕ 4ರಲ್ಲಿ ಆಧುನಿಕ ಭಾರತ, ಆಧುನಿಕ ಭಾರತದ ಉದಯ ವಿಭಜನೆಯ ಸಮಸ್ಯೆಗಳನ್ನು 15 ಅಂಕಕ್ಕೆ ಕೇಳಿದ್ದಾರೆ. ಡಾಕ್ಟರ್ ಭಾರತದ ಸಂವಿಧಾನ ರಚನೆಯ ಲಕ್ಷಣಗಳನ್ನು ಕೇಳಿದ್ದಾರೆ ಮತ್ತು ಅಂಬೇಡ್ಕರ ಪಾತ್ರವನ್ನು ಕೂಡ ಓದ್ಕೊಳ್ಬೇಕು ನಾವು. ಅನಂತರ ವಿದೇಶಾಂಗ ನೀತಿಯ ಲಕ್ಷಣಗಳನ್ನು 15 ಅಂಕಕ್ಕೆ ಕೇಳಿದ್ದಾರೆ. ಭಾಷಾಧಾರಿತ ರಾಜ್ಯಗಳ ರಚನೆಗೆ ಕಾರಣಗಳನ್ನು 15 ಅಂಕಕ್ಕೆ, ಮೂಲಭೂತ ಹಕ್ಕುಗಳ ಬಗ್ಗೆ ಬರೆಯಿರಿ ಅಂತ 15 ಅಂಕಕ್ಕೆ ಕೇಳಿದ್ದಾರೆ. ಭಾರತದ ಹೋರಾಟದಲ್ಲಿ ಸುಭಾಷ್ ಚಂದ್ರ ಬೋಸ್ರವರ ಕೊಡುಗೆಯನ್ನು ಕೇಳಿದ್ದಾರೆ. ಡಾಕ್ಟರ್ ಸನ್ಯಾತ್ ಸೇನ್ ಅವರ ಜೀವನದ ಸಾಧನೆಗಳನ್ನು 10 ಅಂಕಕ್ಕೆ ಕೇಳಿರುವಂತಹ ಪ್ರಶ್ನೆ. ಇವೆಲ್ಲವೂ ಕೂಡ ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆಯಾಗಿದೆ. ಎರಡು ಪ್ರಶ್ನೆ ಪತ್ರಿಕೆ ಅಂದರೆ 2022 ಮತ್ತು 2023ರಲ್ಲಿ ನೋಡ್ತಾ ಹೋದರೆ ಇದೆಲ್ಲ ಕೂಡ ರಿಪೀಟ್ ಆಗಿ ಬಂದಿರುವಂತಹ ಪ್ರಶ್ನೆಗಳಾಗಿದೆ. ನಿಮಗೆ ಇನ್ನೂ ಬೇರೆ ಕೆಲವು ಹಳೆಯ ಪ್ರಶ್ನೆ ಪತ್ರಿಕೆಗಳೆಲ್ಲ ಸಿಕ್ಕಿದರೆ ಅದನ್ನು ಕೂಡ ನೀವು ಗುರುತನ್ನು ಹಾಕ್ಕೊಂಡು ಓದ್ಕೊಳ್ಬೋದು. ಆದರೆ ನೀವು ಹೆಚ್ಚು ಪ್ರಶ್ನೆ ಪತ್ರಿಕೆಗಳನ್ನು ನೋಡಿದರೆ ಇವೆಲ್ಲವೂ ಕೂಡ ಹೆಚ್ಚಾಗಿ ರಿಪೀಟ್ ಆಗಿರುವಂತಹ ಪ್ರಶ್ನೆಗಳಾಗಿದೆ. ನೀವು ಗೂಗಲಲ್ಲಿ ಸರ್ಚ್ ಮಾಡಿದರೆ Ksouನವರ ಒಂದು ಹಳೆಯ ಪ್ರಶ್ನೆ ಪತ್ರಿಕೆಗಳು ಅಂತ ಹಾಕಿದರೆ ನಿಮಗೆ ಅದರಲ್ಲಿ ಸಿಗ್ತದೆ. ಇದೆಲ್ಲ ಕೂಡ ಹಳೆಯ ಪ್ರಶ್ನೆ ಪತ್ರಿಕೆಗಳಿಂದ ನೋಡಿಕೊಂಡು ನಾನು ಗುರುತನ್ನು ಹಾಕ್ಕೊಂಡಿರುವಂಥದ್ದು. ಇದರ ವಿವರಣೆಯನ್ನು ಮುಂದಿನ ವಿಡಿಯೋದಲ್ಲಿ ಸಾಧ್ಯ ಆದಾಗ ಖಂಡಿತವಾಗಿಯೂ ಹೆಚ್ಚಿನ ಯಾವುದು ತುಂಬಾ ಇಂಪಾರ್ಟೆಂಟ್ ಆಗಿದೆ ಅವುಗಳನ್ನೆಲ್ಲ ಕೂಡ ನನಗೆ ಸಾಧ್ಯ ಆದಷ್ಟು ರೀತಿಯಲ್ಲಿ ವಿವರಿಸ್ತೇನೆ. ತುಂಬ ಹೇಳಲಿಕ್ಕೆ ಸಾಧ್ಯ ಇಲ್ಲದಿದ್ದರೂ ಕೂಡ ಕೆಲವೊಂದು ಪಾಯಿಂಟ್ಸ್ಗಳನ್ನು ನಿಮಗೆ ತಿಳಿಸ್ಕೊಡ್ತೇನೆ. ಕೆಲವು ಅದರಲ್ಲಿರುವಂಥ ಮುಖ್ಯ ಮುಖ್ಯ ಪಾಯಿಂಟ್ಸ್ಗಳನ್ನು ತಿಳಿಸ್ಕೊಡ್ತೇನೆ. ಹಾಗೆ ನೀವು ಟೆಕ್ಸ್ಟ್ ಬುಕ್ಕಲ್ಲಿ ಓದ್ಕೊಳ್ಳುವವರು ಟೆಕ್ಸ್ಟ್ ಬುಕ್ಕಲ್ಲಿ ಗುರುತನ್ನು ಹಾಕ್ಕೊಳ್ಳಿ. ಒಂದು ವೇಳೆ ನೀವಿಲ್ಲ ನಾನು ಪಾಯಿಂಟ್ಸ್ ಬುಕ್ ಮಾಡ್ತೇನೆ ಅಂತ ಇದ್ದವರು ನೀವು ಪಾಯಿಂಟ್ಸ್ ಬುಕ್ಕನ್ನು ಮಾಡ್ಕೊಳ್ಬೋದು. ಅದರಲ್ಲಿ ಏನು ಮಾಡಬೇಕು ಅಂತಂದರೆ ಪ್ರಶ್ನೆಗಳನ್ನು ಬರೆದು ಅದರ ಪಾಯಿಂಟ್ಸ್ ಯಾವುದಿದೆ ಅದನ್ನು ಮಾತ್ರ, ಎಷ್ಟು ಪಾಯಿಂಟ್ಸ್ ಇದೆ ಅದನ್ನು ಮಾತ್ರ ಗುರುತನ್ನು ಹಾಕ್ಕೊಂಡಿದ್ರೆ ಖಂಡಿತವಾಗಿಯೂ ಸಾಕಾಗ್ತದೆ. ಎಷ್ಟನ್ನು ಓದಿದರೆ ಪ್ರತಿಯೊಬ್ಬರು ಕೂಡ ಪಾಸ್ ಆಗ್ತೀರಾ, ಯಾವುದೇ ರೀತಿಯ ಚಿಂತೆ ಮಾಡಬೇಕು ಅಂತ ಇಲ್ಲ, ಆರಾಮದಲ್ಲಿ ಓದ್ಕೊಳ್ಬೋದು. ಆದರೆ ಇವತ್ತಿನಿಂದಲೇ ನೀವು ಅಭ್ಯಾಸವನ್ನು ಆರಂಭ ಮಾಡಬೇಕು. ಪರೀಕ್ಷೆಯ ಸಮಯದಲ್ಲಿ, ಪರೀಕ್ಷೆಯ ಹಿಂದಿನ ದಿವಸ ಕೂತ್ಕೊಂಡು ನಾನು ಓದ್ತೇನೆ ಅಂತ ಹೇಳಿದರೆ ಖಂಡಿತ ಇದನ್ನೆಲ್ಲ ಕೂಡ ಓದಲಿಕ್ಕೆ ಸಾಧ್ಯ ಆಗೋದಿಲ್ಲ. ಒಂದೆರಡು ಪ್ರಶ್ನೆಯನ್ನು ಕೂಡ ನಿಮಗೆ ಓದಲಿಕ್ಕೆ ಸಾಧ್ಯ ಆಗೋದಿಲ್ಲ. ಯಾಕಂದರೆ ಕೆಲವೊಂದೆಲ್ಲ ಅರ್ಥವಾಗದ ರೀತಿಯಲ್ಲಿ ಇರ್ತದಲ್ವ, ಅದನ್ನೆಲ್ಲ ಒಂದು ಎರಡು ಬಾರಿ ನೀವು ನೋಡಿಕೊಂಡ್ರೆ ನಿಮಗೆ ಬೇಗನೆ ತಿಳ್ಕೊಳ್ಳಿಕ್ಕೆ ಸಹಾಯ ಆಗ್ತದೆ ಅನ್ನೋ ಒಂದು ಕಾರಣದಿಂದ ಹೇಳ್ತಾ ಇರುವಂಥದ್ದು. ಇವತ್ತಿನಿಂದಲೇ ಅಭ್ಯಾಸವನ್ನು ಆರಂಭ ಮಾಡಿ ಸ್ನೇಹಿತರೆ. ನಾನು ಅಂತಿಮ BA ಹಾಗೆ ದ್ವಿತೀಯ BA ಇರ್ಬೋದು, ಪ್ರಥಮ BA ಎಲ್ಲರಿಗೂ ಕೂಡ ಎಲ್ಲ ವಿಷಯದಲ್ಲಿರುವಂತಹ ಮುಖ್ಯವಾದ ಪ್ರಶ್ನೆಗಳನ್ನು ತಿಳಿಸ್ಕೊಡ್ತೇನೆ. ಅದನ್ನೆಲ್ಲವನ್ನು ಕೂಡ ಮೊದಲಿಗೆ ನೀವು ಗುರುತನ್ನು ಹಾಕ್ಕೊಳ್ಬೇಕು. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗ್ತಾ ಇದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.